ದೊಡ್ಡ ಕೆರೆ ಒಡೆದು, ಹೇ ಜಾಗ್ರತೆ, ದೊಡ್ಡ ಕೆರೆ ಒಡೆದು, ಹಾಂ ನೀರು ಫುಲ್ ಆಯಿತು. ದೊಡ್ಡ ಕೆರೆ ಒಡೆದು ಆದ ಅನಾಹುತ. ಈಗ ಕಾಡಲ್ಲಿ ಹಾಂ ನೋಡಿ ಈ ಥರ ಆಗಿದೆ. ಇದರಿಂದನೇ ತೋಟದೊಳಗೆ ನೀರು ನುಗ್ಗಿದ್ದು. ಇದು ಅರಣ್ಯ ಇಲಾಖೆಯವರ ಕೆರೆ, ದೊಡ್ಡ ಕೆರೆ. ಹತ್ತಿ ನೋಡಿ, ಭಾರಿ ದೊಡ್ಡ ಕೆರೆ ಇದು. ನೋಡಿ, ಎಲ್ಲರೂ ನೀರಿತ್ತು. ಮಳೆ ಇಲ್ಲ, ಏನಿಲ್ಲ. ನೋಡಿ, ಉಕ್ಕಿ ಹರಿದಿದೆ ನೀರು ಫುಲ್ಲು. ನೋಡಿ, ಫುಲ್ಲು ಭಾರಿ ನೀರು, ಪೂರಾ ಕೊಚ್ಚಿ ಹೋಗಿದೆ. ಏನಾಗಿದೆ ಗೊತ್ತಿಲ್ಲ. ದೊಡ್ಡ ದೊಡ್ಡ ಗುಂಡಿ ಬಿದ್ದಿದೆ. ಕಲ್ಲೆಲ್ಲ ಬಂದಿದೆ ನೋಡಿ, ಮೇಲಿಂದ ಕಲ್ಲೆಲ್ಲ ಬಂದಿದೆ. ಬಂಡೆ ಗಿಂಡೆ ಎಲ್ಲ ಸೇರಿಸಿ ಭಾರಿ ನೀರು, ಕಲ್ಲು. ನೋಡಿ, ಇಲ್ಲಿ ಇಲ್ಲಿ ಲೆವೆಲ್ ಇತ್ತು ನೋಡಿ, ತೂಬಾಗಿ ದೊಡ್ಡ ಗುಂಡಿಯಾಗಿ ಹೋಗಿದೆ. ದೊಡ್ಡ ದೊಡ್ಡ ಬಂಡೆಗಳೆಲ್ಲ ಕಿತ್ಕೊಂಡು ಬಂದಿದೆ ನೋಡಿ. ಈ ಬಂಡೆ ಎಲ್ಲ ಮೇಲಿಂದ ಬಂದಿದ್ದು, ಎಲ್ಲ ಕಿತ್ಕೊಂಡು ಬಂದಿದೆ. ಎಂಥ ಮಳೆ ಇಲ್ಲ ರಾತ್ರಿ, ಆದರೂ ನೀರು ನೋಡಿ. ಮಳೆ ನೋಡಿ, ದೊಡ್ಡ ಗುಂಡಿ ಇದು ಲೆವೆಲ್ ಇತ್ತು, ನೀರು ನೋಡಿ ಕೊಚ್ಚಿ ಈ ಥರ ಆಗಿದೆ ನೋಡಿ. ಜ ಕಲ್ಲೆಲ್ಲ ಹೋಗಿರೋದು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.